ನಮಸ್ಕಾರ, ನನ್ನ ಹೆಸರು ನ್ಯಾತೇಗೌಡ ಅಂತೇಳಿ, ಬೆಳದಾರ ನಿವಾಸಿ. ಇತ್ತೀಚೆಗೆ ನಾನು ಕೆಲವು ಮಾಧ್ಯಮಗಳಲ್ಲಿ ನೋಡಿದಾಗ ಇಲ್ಲಿ ಗಂಗಯ್ಯ ಅನ್ನೋರು ನನ್ನ ಮೇಲೆ ಆರೋಪ ಮಾಡಿದ್ದಾರೆ. ಅವ್ರ ಜಮೀನು ಒತ್ತುವರಿ ಮಾಡಿದ್ದೀನಿ, ಅವ್ರ ಮೇಲೆ ದೌರ್ಜನ್ಯ ಮಾಡಿದ್ದೀನಿ, ಗೂಂಡಾಸಮ್ ಮಾಡ್ತೀನಿ ಅದೆಲ್ಲ ಹೇಳಿದ್ದಾರೆ. ಅದೆಲ್ಲ ಸುಳ್ಳು. ನಾನು ಯಾವತ್ತೂ ಯಾರ ಮೇಲೂ ಕೆಟ್ಟದ್ದಾಗಿ ನಡ್ಕೊಂಡವನಲ್ಲ. ಕಾನೂನು ಪ್ರಕಾರ ನಾನು ದಾಖಲೆಗಳು ಮಾಡಿಸ್ಕೊಂಡಿದ್ದೀನಿ, ದಾಖಲೆಗಳ ಪ್ರಕಾರ ಸಾಗುವಳಿ ಮಾಡ್ತಾಯಿದ್ದೀನಿ. ಮೊದಲಿಂದನೂ ಸಾಗುವಳಿ ಮಾಡ್ತಿದ್ದೆ. ದಾಖಲೆ ಇತ್ತೀಚೆಗಾಗಿರ್ಬೋದು, ಎಲ್ಲರಿಗೂ ಅಷ್ಟು ಆಗಿದೆ. ಅವ್ರಿಗೂ ಇದೇ ಜಮೀನು ಅಂತ ಇಲ್ಲಿ ನಾನೇನು ಹೇಳಲ್ಲ, ಇಲ್ಲ ಅಂತ ಹೇಳಲ್ಲ. ಅದೇ ಸರ್ವೆ ನಂಬರಲ್ಲಿ 7-8 ಜನಕ್ಕಾಗಿದೆ. ಅವ್ರಿಗೆ ಸ್ಕೆಚ್ಗಳಾಗಿಲ್ಲ. ಕಾರಣಾಂತರಗಳ ಸರ್ಕಾರದಲ್ಲಿ ಏನೇನೋ ಏರುಪೇರುಗಳಿದ್ದಾವೆ. ಕಾನೂನು ಪ್ರಕಾರ ಅವರು ಅಲ್ಲಿ ಸರ್ಕಾರದಲ್ಲಿ ಸ್ಕೆಚ್ ಮಾಡಿಸ್ಕೊಂಡು ಕಾನೂನು ಪ್ರಕಾರ ಇದು ಮಾಡಬೇಕು. ಅದು ಬಿಟ್ಟು ನನ್ನ ಮೇಲೆ ದೌರ್ಜನ್ಯಗಳು ನಮ್ಮ ಜಮೀನು ಬಂದು ನಾನು ಬೆಳೆ ಇಡುವಾಗ ಎಲ್ಲ ತೊಂದರೆ ಮಾಡಿಕೊಂಡು ಅದೆಲ್ಲ ಮಾಡಬಾರ್ದು. ಅವ್ರದ್ದು ಏನೈತೆ ಅವ್ರ ದಾಖಲೆಗಳು ಮಾಡಿಸ್ಕೊಳ್ಳಿ. ನನಗಾಗಿ ನನ್ನ ಸಮಾಜದಲ್ಲಿ ಏನೋ ಒಂದು ಗೌರವ ಇದೆ, ಅದನ್ನು ಹಾಳು ಮಾಡೋಕ್ಕೆಲ್ಲ ಪ್ರಯತ್ನ ಮಾಡ್ತಾಯಿದ್ದಾರೆ. ಇದರಿಂದ ಏನೋ ಷಡ್ಯಂತ್ರ ಇದೆ. ಅವ್ರು ಯಾವತ್ತೂ, ಏಕೆಂದರೆ ನನ್ನ ಹತ್ರ ಅವ್ರ ಮಕ್ಕಳು ಅವರೆಲ್ಲ ನನ್ನ ಹತ್ರ ಬೆಳೆದವರು, ಅವ್ರು ಈ ರೀತಿ ಮಾಡಿದವರಲ್ಲ. ಇದರಿಂದ ಭಾಳಷ್ಟು ಪಿತೂರಿಗಳು ನಡೀತಾ ಇದ್ದಾವೆ. ಇವೆಲ್ಲ ನಡೆಯಲ್ಲ. ಅವ್ರಿಗೆ ಹೇಳ್ತಾ ಇದ್ದೀನಿ, ಹಿಂಬಾಲಕರಿಗೆ ದಯವಿಟ್ಟು ಇವೆಲ್ಲ ಮಾಡಬೇಡಿ, ಇವೆಲ್ಲ ಏನೂ ನಡೆಯಲ್ಲ. ನಾನು ಯಾವತ್ತೂ ಕಾನೂನು ಬಿಟ್ಟು ಹೋದನಲ್ಲ, ಯಾರು ವಿಚಾರಗಳಿಗೂ ಹೋದನಲ್ಲ. ನನ್ನ ನೇಚರೇ ಒಂಥರ, ನಾನು ಒಂಥರ ಸ್ವಭಾವದವನು. ನಾನು ಯಾರ ಬಗ್ಗೆನೂ ಮಾತಾಡೋನಲ್ಲ, ಯಾರ ಬಗ್ಗೆ ಚುಚ್ಚಿ ಮಾತಾಡೋನಲ್ಲ. ಇದನ್ನೆಲ್ಲ ಬೇರೆಯವ್ರು ಹುಟ್ಟಾಕಿ ಪ್ರಚೋದನೆ ಮಾಡಿ ಅವ್ರನ್ನ ಮುಂದಕ್ಕೆ ಬಿಟ್ಟಿದ್ದೀರಿ. ಅದೆಲ್ಲ ಸುಳ್ಳು ಅಂತ ನಾನು ಹೇಳ್ತಾ ಇದ್ದೀನಿ. ಅಧಿಕಾರಿಗಳನ್ನ ದೂಷಣೆ ಮಾಡಿದ್ದಾರೆ. ಅಧಿಕಾರಿಗಳನ್ನು ಮತ್ತು ಎಲ್ಲ ಪೊಲೀಸ್ ಇಲಾಖೆಗಳನ್ನೆಲ್ಲ ದೂಷಣೆ ಮಾಡೋದ್ರಿಂದ ನಾನು ಕಾನೂನು ಪ್ರಕಾರ ಅವ್ರ ಮೇಲೆ ಡೆಫರ್ಮೇಷನ್ ಕೇಸ್ ಹಾಕಬೇಕಾಗ್ತದೆ. ಸುಮ್ಮನೆ ಅದಕ್ಕೆಲ್ಲ ಅವಕಾಶ ಕೊಡಬೇಡಿ, ದಯವಿಟ್ಟು ಇಲ್ಲಿಗೆ ನಿಲ್ಲಿಸಿ. ನಿಮ್ಮ ಕಾನೂನು ಏನೈತೆ ನೀವು ಮಾಡಿ, ನಾನೇನು ಬೇಡ ಅನ್ನಲ್ಲ. ನಮ್ಮ ಶಾಸಕರ ಬಗ್ಗೆ ಮತ್ತು ಮಂತ್ರಿಗಳ ಬಗ್ಗೆ ಮಾತಾಡ್ತಾ ಇದ್ದೀರಿ, ಅದು ನಿಮ್ಮ ಆರೋಪ ಸುಳ್ಳು. ಅವ್ರು ಯಾಕೆ ಮಾಡ್ತಾರೆ? ಅವ್ರು ನನ್ನನ್ನು ಬೆಳೆಸ್ತಾರೆ, ಇನ್ನೊಂದು ಮತ್ತೊಂದು ಬೇರೆ ವಿಚಾರ. ನಾನು ಕಾನೂನು ಪ್ರಕಾರ ಉಳುಮೆ ಮಾಡಿದ್ದೀನಿ, ನಾನು ಕೊಟ್ಟಿದ್ದಾರೆ. ಅವರಲ್ಲ, ಅವ್ರು ಆಗಿದ್ರು ಕೊಡಬೇಕಿತ್ತು, ಇನ್ನೊಬ್ಬರು MLA ಆಗಿದ್ರು ಕೊಡಬೇಕಾಗಿತ್ತು. ಅದನ್ನೇ ಮಾಡಿರೋದು ಅವರು. ಅದ್ರ ಒಂದು ಮೀಟಿಂಗಲ್ಲಿ ಇಡೋದು ಬಿಟ್ಟರೆ ಅಧಿಕಾರಿಗಳೇ ಎಲ್ಲ ಮಾಡೋದು. ಕಾನೂನು ಬಿಟ್ಟು ಯಾರೂ ಮಾಡೋಕ್ಕಾಗಲ್ಲ. ಕಾನೂನು ಅನ್ವಯಿಸ್ಕೊಂಡೇ ಮಾಡಿದ್ದಾರೆ. ಇದೆಲ್ಲ ಸುಳ್ಳು ಆರೋಪಗಳು. ಇದು ಹಿಂಬಾಲಕರನ್ನ ಬಿಟ್ಟು ನೀವೇನು ಬೇಕೋ ಕಾನೂನು ಪ್ರಕಾರ ಮಾಡಿಸ್ಕೊಳ್ಳಿ. ಮತ್ತು ಏನು ಮಾಡಿದ್ದೀರಿ ನೀವು ಗಂಗಯ್ಯ ಅನ್ನೋರು? ನಿಮ್ಮ ಜಮೀನು ನೀವು ಏನು ಬೇಕೋ ಮಾಡ್ಕೊಳ್ಳಿ. ನೀವು ಜಮೀನನ್ನ ಇದು ಮಾಡಿದ್ದೀನಿ, ನಾನು ಮಾಡಿದ್ದೀನಿ, ಇನ್ನೊಂದು ಮತ್ತೊಂದು ಹೇಳ್ಬಾರ್ದು ನೀವು. ದಯವಿಟ್ಟು ನಾನು ಮಾಡಿರೋ ಜಮೀನಿಗೆ ನೀವು ಬಂದಿದ್ದೀರಿ, ನಿಮಗಾಗಿದ್ರೆ ನೀವು ಉಳುಮೆ ಮಾಡಿದ್ರೆ ನಾನು ಹೆಂಗೆ ಬರೋಕ್ಕಾಗತ್ತೆ? ಊರಲ್ಲಿ ಯಾರೂ ಇಲ್ವೋ ಹೋಗಲಿ, ಅದನ್ನ ಯಾಕೆ ಇದು ಮಾಡ್ತಾಯಿದ್ದೀರಿ ನೀವು? ಯಾರೋ ಎತ್ತು ಕಟ್ಟಿ ಸಮ ಮಾಡಿದ್ದಾನೆ ಹೋಗಪ್ಪ ಬೆಳ್ಕೊಂಬಿಡು ಅಂತ ಕಳಿಸಿದ್ದಾರೆ. ಅದೆಲ್ಲ ಸುಳ್ಳು. ಆ ಥರ ಎಲ್ಲ ಮಾಡೋಕ್ಕೆ ಹೋಗಬೇಡಿ ನೀವು ದಯವಿಟ್ಟು. ನಿಮಗೂ ಇದೆ ಜಮೀನು, ಇಲ್ಲ ಅಂತ ನಾನೇನು ಹೇಳೋಕೆ ಹೋಗಲ್ಲ. ಅದೇ ಸರ್ವೆ ನಂಬರ್ನಲ್ಲಿ ನಿಮ್ಮದು ಇದೆ. ನೀವು ಕಾನೂನು ಪ್ರಕಾರ ಹೋರಾಟ ಮಾಡಿ ಮಾಡಿಸ್ಕೊಳ್ಳಿ ನಿಮ್ಮ ದಾಖಲೆಗಳು ನೀವು, ನಾವು ಬೇಡ ಅನ್ನಲ್ಲ. ಹಂಗಾಗಿ ನೀವು ಶಾಸಕರನ್ನ ಅಧಿಕಾರಿಗಳನ್ನೆಲ್ಲ ಮಧ್ಯೆ ತಂದು ಅವ್ರನ್ನೆಲ್ಲ ಮರ್ಯಾದೆ ಕಳೆದು, ಜೊತೆಗೆ ನನ್ನ ಮರ್ಯಾದೆನೂ ಕಳೆದು, ಸಮಾಜದಲ್ಲಿ ಗೂಂಡ ಗೀಂಡ ಎಲ್ಲ ಒಂದು ನನ್ನ ಬಗ್ಗೆ ಒಂದೇ ಒಂದು ಕೇಸ್ ತೋರಿಸಿದ್ರೆ ನಾನು ಇಡೀ ನಿಮ್ಮ ಮನೇಲಿ ಜೀತ ಮಾಡ್ತೀನಿ. ನನ್ನ ಬಗ್ಗೆ ಒಂದೇ ಒಂದು ಕೇಸಿಲ್ಲ. ನೀವು ಈ ಥರ ಎಲ್ಲ ಆಭಾಸ ಮಾಡ್ತಿದ್ದೀರಿ, ಬೇರೆಯವ್ರು ಹೇಳ್ಕೊಟ್ಟು ಮಾಡಿಸ್ತಾ ಇದ್ದಾರೆ ನಿಮ್ಗೆ.
ದಯವಿಟ್ಟು ನೀವು ಜಮೀನು ಕಳ್ಕೊಳ್ಳೋಕ್ಕೆಲ್ಲ ಏನು ಬೇಕೋ ಅದು ಮಾಡ್ಕೊತಾ ಇದ್ದೀರಿ ಬಿಟ್ಟರೆ ಅಧಿಕಾರಿಗಳನ್ನ ಎದುರು ಹಾಕ್ಕೊಂಡು ದಯವಿಟ್ಟು ನೀವು ಮಾಡಿಸ್ಕೊಳ್ಳಿ ನಿಮ್ಮ ಜಮೀನನ್ನ, ನಾವು ಬೇಡ ಅನ್ನಲ್ಲ. ಆದರೆ ನಮಗೆ ತೊಂದರೆ ಕೊಡಬೇಡಿ, ನಮ್ಮ ಮರ್ಯಾದೆ ಹಾಳು ಮಾಡಬೇಡಿ. ಇದು ಕೊನೆಯ ಮಾತು. ಮತ್ತೆ ನನ್ನ ಮೇಲೆ ಆಪಾದನೆ ಮಾಡ್ತಾ ಇದ್ದೀರಾ, ಇದು ಸರಿ ಅಲ್ವಾ?
ಕೆಲವು ದಾಖಲೆಗಳು ಬಂದಾಗ.
ಯಾಕೆ ಮಾಧ್ಯಮಗಳಿಗೆ ಹೋಗ್ತಾ ಇದ್ದೀರಾ ನೀವು? ಕೇಸ್ ಇದ್ಮೇಲೆ ಮಾಧ್ಯಮಗಳು ಹೋಗ್ಬಾರ್ದು, ನೀವೇ ಹೋಗ್ತಾ ಇದ್ದೀರಾ. ನಿಮ್ಮ ಮೇಲೆ ಕ್ರಮ ತಗೋಬೇಕಾಗ್ತದೆ. ನಾನು ಸರಿಯಾದ ರೀತಿಯಲ್ಲಿ ಹೋದರೆ ಪೊಲೀಸು ಕೊಟ್ಟು ಬೇರೆ ಥರ ಆಗಿ ಹೋಗ್ಬೇಕಾಗ್ತದೆ. ದಯವಿಟ್ಟು ಬೇಡ, ಈ ಬುದ್ಧಿ ಕಲ್ತ್ಕೊಂಡು ಬೇರೆಯವ್ರ ಮಾತು ಬಿಟ್ಟು ಅಧಿಕಾರಿಗಳನ್ನ ಇಟ್ಕೊಂಡು ಕೆಲಸ ಮಾಡಿಸ್ಕೊಳ್ಳಿ ನೀವು.